ಕರಿಯ ಸಿನಿಮಾ ಮಾಡುವಾಗ ಅವರು ಬಹಳ ಒಳ್ಳೆ ಹಿಟ್ ಸಿನಿಮಾ ಅದು ಕರಿಯ.
100% ಸರ್.
ಅದಕ್ಕೆ ಗುರುಕಿರಣ್ ಇದನ್ನ ಮಾಡಿದ್ರು, ಮ್ಯೂಸಿಕ್ ಮಾಡಿದ್ರು.
Music director.
ಎಲ್ಲರೂ ನಾವು ಅಲ್ಲೇ ಕೆಲಸ ಮಾಡ್ತಿದ್ದೇವ್ರಿ ಅವಾಗ.
ಹೌದು ಹೌದು.
ಆ ಕರಿಯಾಗಿ ಬಂದಾಗ ಪ್ರೇಮ ಗುರುಗಳೇ, ನನ್ನ ಗುರುಗಳೇ ಅಂತಾರೆ ಪಾಪ, ಸುಮ್ಮನೆ ಅನ್ಬಾರ್ದು.
ಹ್ಮ್ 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 ಹ್ಮ್
ಇಲ್ಲಿ ತನಕ ಗುರುಗಳೇ ನನ್ನ ಸಿನಿಮಾದಲ್ಲಿ ಒಂದು ಹಾಡ ಹಾಡ್ಬೇಕು ನೀವು. ಅವಾಗ ನಮ್ಮ ನಾಗೇಂದ್ರ ಪ್ರಸಾದ್ ಹೊಸಬ,
ಹೌದು.
ಏನು ಹಾಡ್ಬೇಕು ರೀ ಎಂದರೆ ನಾನು ಅದು ಕರಿಯಾದಲ್ಲಿ ಕೆಚಾಲು ಮಚಾಲು ಎಂಗೌಲ ನಿಂಡವುಗಳು ಗೋವಿಂದ ಜಡ್ರಳ್ಳಿ ಎಂಗೌಲ ನಿನ್ ಕನಸುಗಳು ಹೆಂಗಂತ ಎಳ್ಳಿ ಸುತ್ತ ಮುತ್ತ ಮಚ್ಚು ಬ್ಯಾಡಂದ್ರೂ ಹೋಗುದಿಲ್ಲ ಪ್ರೀತಿ ಹುಚ್ಚು ಕೆಚಾಲು ಮಚ್ ಈ ಹಾಡನ್ನು ಬರೆದ್ರು. ನಾನು ನೋಡಿದೆ ಅವಾಗ ಅಶ್ವಿನಿ ಅವ್ರದ್ದು ಥಿಯೇಟರ್ ಸ್ಟುಡಿಯೋ ಇತ್ತು.
ಹ್ಮ್ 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 ರಾಮ್ ಪ್ರಸಾದ್ ಸರ್.
ಇದನ್ನು ರೀ ನಾಗೇಂದ್ರ ಇದು ಏನು ಹಾಡೇನ್ರಿ ಇದು ಏನ್ರಿ ಅಂದೆ ಅಂದರಿ.
ಹ್ಮ್
ನಾಗೇಂದ್ರ ಪ್ರಸಾದ್ ನಿಮಗೆ ಹೇಳ್ತೇನೆ ರೀ, ನಿಜವಾಗ್ಲೂ ನಾಡಿ ಹಿಡಿದು ಬರಿತಾ ಇರ್ತಲ್ಲ ಹಂಗೆ. ಕಡೆ ನೀವು ಹಾಡ್ರಿ, ಸುಮ್ಮನೆ ಹಾಡ್ರಿ ನೀವು ಅಂದ್ರೆ, ನೀವು ಸುಮ್ಮನೆ ಹಾಡ್ರಿ ನೀವು, ಈ ಜನಗಳ ಜೊತೆ ನಾನು ಬಯಸ್ಬೇಡ್ರಿ ಸುಮ್ಮನೆ ಹಾಡ್ರಿ ನೀವು, ಹಾಡು ನನಗೆ ಹೇಳ್ರಿ ನೀವು ಹಂಗೆ.
ಹ್ಮ್ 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 ಹ್ಮ್
ನನಗೆ ಹೇಳಿದ ಪ್ರಕಾರನೇ ಅಶ್ವಥ್ ಅವ್ರಿಗೂ ಹೇಳಿದ್ದಾರೆ.
ಹ್ಮ್ ಹೌದು ಹೌದು ಹೌದು.
ಅಶ್ವಥ್ ಅವರು ಕೂಡ ಮೊದಲು ಒಪ್ಪಿರ್ಲಿಲ್ಲ ರೀ.
ಅಶ್ವಥ್ ಸರ್ ಆ ಥರದ ಹಾಡುಗಳನ್ನ ಹಾಡಿರ್ಲಿಲ್ಲ ಆಕ್ಚುಲಿ ಆ ಟೈಮಲ್ಲಿ.
ನಾ ಹಾಡಿದ ನಂತರ ಅಶ್ವಥ್ ಅವ್ರನ್ನ ಹಾಡಿಸಿದಾರೆ ರೀ.
ಹ್ಮ್
ಅವ್ರಿಗೂ ಏನು ಹೇಳಿ ಹಾಡಿಸಾರ ಗೊತ್ತಿಲ್ಲ.
ಅದೇ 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 ಅದೇ. ಹಾ.
ಆದ್ರೆ ಹಾಡು ಹಿಟ್ಟಾದ ನಂತರ ಪಬ್ಲಿಕ್ನಲ್ಲಿ ಅಶ್ವಥ್ ಅವ್ರು ಒಪ್ಕೊಳ್ಳಿಲ್ಲ ಅದನ್ನ.
ಹ್ಮ್
ಏ ನಾನು ಹಾಡಿದ್ದಲ್ಲ ಅಂದ್ಬಿಟ್ರು ಅವರು.
ಹೌದು ಹೌದು.
ನಾನು ಹಾಡಿದ್ದಲ್ಲ ಅದು, ಗುರುರಾಜ್ ಹೊಸಕೋಟೆ ಅವ್ರಿಗೆ ಕೇಳ್ರಿ ನೀವು ಅದನ್ನು ಅಂತಿದ್ರು ಅವರು.
ಹ್ಮ್ ಹ್ಮ್
ನಾನೇ ಒಂದ್ಸಲ ಅಂದೆ ಅಶ್ವಥ್ ಅವ್ರಿಗೆ, ಇವತ್ತಿಲ್ಲ ಅವ್ರಿಗೆ ನೆನಪು ಮಾಡ್ಕೋತೇನೆ ರೀ, ಏ ಹಾಡರಿ ಹಾಡ್ರಿ ನಾವನ್ನ ಜನ ಏನೋ ಪ್ರೀತಿಯಿಂದ ಕೇಳ್, ಏ ಗುರುರಾಜ್ ಗೊತ್ತಾಗಲ್ಲ ನಿಮ್ಗೆ ಗೊತ್ತಾಗಲ್ಲ,
ಹ್ಮ್ ಹ್ಮ್ ಹೌದು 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 ಹೌದು.
ಒಂಥರ ದುರ್ವಾಸ ಮುನಿ ಇದ್ದಂಗೆ ಅವರು. ಆದ್ರೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ ರೀ, ಅಶ್ವಥ್ ನ ಭೂತೋ ನ ಭವಿಷ್ಯತಿ ಅಂತ ಅಶ್ವಥ್.
ನಿಜಕ್ಕೂ ಭವಿಷ್ಯತ್.